ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. teamindiaಕ್ಕೆ ಹೊಸ ಕೋಚ್ ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದು ಬೇರೆ ಯಾರೂ ಅಲ್ಲ, KKRನ ಚಾಂಪಿಯನ್ಸ್ ಮಾಡಿದಂತಹ ಗೌತಮ್ ಗಂಭೀರರು teamindiaದ ನೂತನ ಕೋಚ್ ಆಗಿ ಈಗ ತಾನೇ ಅಪಾಯಿಂಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ T20 world cup ಮುಕ್ತಾಯವಾಯಿತು. T20 world cup ಮುಕ್ತಾಯದ ಬೆನ್ನಲ್ಲೇ ರಾಹುಲ್ ದ್ರಾವಿಡ್ ಅವರ ಕೋಚ್ ಅವಧಿನೂ ಕೂಡ ಮುಕ್ತಾಯವಾಗಿ ಅವರಿಗೆ ಒಂದು ಬೆಸ್ಟು ರಿಟರ್ನ್ ಸಿಕ್ತು ಅಂತಲೇ ಹೇಳ್ಬೋದು. ಅದೇ ರೀತಿ teamindia ಹೊಸ ಕೋಚನ್ನು ಈಗಾಗಲೇ 3-4 ತಿಂಗಳಿಂದಲೇ ಕೂಡ ಇನ್ವೈಟ್ ಮಾಡಿದ್ರು. ಯಾರು ಬೇಕಾದರೂ ಕೋಚಿಂಗ್ ಆಯ್ಕೆಗೆ ಬರ್ಬೋದು ಅಂತ ಹಲವಾರು ಅಪ್ಲಿಕೇಶನ್ ಬಂದಿತ್ತು. ಅದೇ ರೀತಿ ಗೌತಮ್ ಗಂಭೀರ್ ಅವರು ಕೂಡ ಈ ಅಪ್ಲಿಕೇಶನ್ IPLಗಿಂತ ಮುಂಚೆ ಹಾಕಿದ್ರು. ಅಂದರೆ ಲಕ್ನೋ ಸೂಪರ್ ಜೈಂಟ್ಸಲ್ಲಿ ಮೆಂಟರ್ ಆದಾಗ ಮಾಡಿದರು. ಆದರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ BCCIಗೆ ಇವ್ರನ್ನ ಆಯ್ಕೆ ಮಾಡೋಕ್ಕೆ. ಅದಾದ ನಂತರ ನೆಕ್ಸ್ಟ್ KKRಗೆ ಇವರು ಮೆಂಟರ್ ಆಗಿ ಆಯ್ಕೆ ಆಗ್ತಾರೆ. ಅಲ್ಲಿಂದ ಇವರು ಲಕ್ಕೇ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಈಗ ಇವರು ಹೊಸದಾಗಿ ಅಂದರೆ ಈಗ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದರಿಂದ ಹಿಂದೆ ನೋಡಿದ್ರೆ KKRನ ಚಾಂಪಿಯನ್ಸ್ ಮಾಡಿದ್ರು. ಅದೇ ರೀತಿ LSGನ 2 ಬಾರಿ ಪ್ಲೇ ಆಫಿಗೂ ಕೂಡ ಕರ್ಕೊಬಂದರು. ಎಲ್ಲ ಕೂಡ ಸಖತ್ತಾಗಿ ಮಾಡಿದರು. teamindiaದಲ್ಲೂ ಕೂಡ ಮೇನ್ ಪ್ಲೇಯರ್ ಆಗಿ ಆಡಿದರು. ಈಗ ಇವರು ಟೆಸ್ಟು, ODI, T20 ಮೂರು ಮ್ಯಾದರಿಗೂ ಕೂಡ ಇವರ ಜವಾಬ್ದಾರಿ ಇವರ ಹೆಗಲಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಅಫಿಷಿಯಲ್ ಆಗಿ ಈಗ ಜೈ ಶಾ ಅವರೇ, ಅಂದರೆ ಜೈ ಶಾ ಅವರೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈಗ teamindiaದ ನೂತನ ಕೋಚ್ ಆಗಿ ನಮ್ಮ ಗೌತಮ್ ಗಂಭೀರ್ ಅವರು ಆಯ್ಕೆಯಾಗಿದ್ದಾರೆ. ರಾಹುಲ್ ದ್ರಾವಿಡ್ ಅವರಿಗೆ ಬೀಳ್ಕೊಡುಗೆ ಕೊಟ್ಟಾಗಿದೆ ಅಂತ ಅಫಿಷಿಯಲ್ ಆಗಿ BCCI ಮತ್ತು ಜೈ ಶಾ ಇಬ್ಬರು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇನ್ನಿಂದ ಹೊಸ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು teamindia. ಯಾಕಪ್ಪ ಅಂದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ T20 ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ರು ಕೂಡ ODI test ಆಡೇ ಆಡ್ತಾರೆ. ಈಗ ಹಿಂಗೆ ಆಡಿಸ್ತಾರೆ ಗೌತಮ್ ಗಂಭೀರ್ ಇವರಿಬ್ಬರು ಪ್ಲೇಯರ್ಸ್ಗಳನ್ನು ಅನ್ನೋ ಒಂದಿಷ್ಟು ಟಾಪಿಕ್ಗಳು ಬಂದೇ ಬರುತ್ತೆ. ನಿಮ್ಗೇನಿಸುತ್ತೆ ಗೌತಮ್ ಗಂಭೀರ್ ಅವರು ಹೆಡ್ ಕೋಚ್ ಆಗಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ನೋಡೋ. ಬಾಯ್.